ಜೀವನನೇ ಒಂಥರ ಕಲರ್ಫುಲ್ ಗಾರ್ಡನ್ ಇದ್ದ ಹಾಗೆ ಅಲ್ವಾ? ಡೈಲಿ ನಮ್ಗೆ ಬೇರೆ ಬೇರೆ ಕಲರ್ಸ್ಗಳು ಸಿಗ್ತಾ ಹೋಗುತ್ತೆ ಲೈಫಲ್ಲಿ. ಅದು ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ಹ್ಯಾಪಿನೆಸ್ ಆಗಿರ್ಬೋದು, ಸಾರೋ ಆಗಿರ್ಬೋದು, ಪೇನ್ ಇರ್ಬೋದು, ಹರ್ಟ್ ಇರ್ಬೋದು, ಇವೆಲ್ಲ ಕಲರ್ಸ್ ಲೈಫಲ್ಲಿ ಅಲ್ವಾ? ಹಾಗಾದ್ರೆ ಯಾವ ಕಲರ್ನ ಯೂಸ್ ಮಾಡಿದ್ರೆ ನಾವು ಜಾಸ್ತಿ ಮನೆಗಳಲ್ಲಾಗ್ಲಿ ನಮ್ಮ ಮನಸ್ಸುಗಳಲ್ಲಾಗ್ಲಿ ನಮ್ಮ ಲೈಫ್ ಚೆನ್ನಾಗಿರುತ್ತೆ. ಹಾಗೇನೆ ನಾವು ಅಫ್ಕೋರ್ಸ್ ದಿನ ನಾವು ಹ್ಯಾಪಿಯಾಗಿರಕ್ಕಾಗಲ್ಲ, ಬಟ್ ಹಾಗಂತ ಜೀವನನೇ ಕಷ್ಟ ಆಗ್ಬಾರ್ದಲ್ವಾ? ಹಾಗಾಗಿ ಯಾವ ಕಲರ್ಸ್ ನಾವು ಜಾಸ್ತಿ ಯೂಸ್ ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವು ಉನ್ನತಿನ ಕಾಣ್ಬೋದು, ನಮ್ಮ ಮನೆಗಳಲ್ಲಿ ಯಾವ ಕಲರ್ಸ್ ನ ಯೂಸ್ ಮಾಡಿದ್ರೆ ನಾವು ನಮ್ಮ ಒಂದು ಸಾಧನೆಯನ್ನ ಮಾಡ್ಬೋದು, ನಮ್ಮ ಲೈಫ್ ನೆಕ್ಸ್ಟ್ ಲೆವೆಲ್ ಹೇಗೆ ತಗೊಂಡು ಹೋಗ್ಬೋದು ಅನ್ನೋದನ್ನ ನೋಡೋಣ. ಇಂಟ್ರೆಸ್ಟಿಂಗ್ ಟಾಪಿಕ್ ಅಲ್ವಾ? Doctor Manjula Kiran, I am motivation speaker and law of attraction and manifestation trainer and also life coach. ತುಂಬಾ ಜನ ಹೇಳ್ತಾರೆ, ಮ್ಯಾಮ್ ನಾವು ಮನೆನ ರಿನೋವೇಟ್ ಮಾಡಿಸಿದ್ವಿ, ಬಾಗಲ್ನ ಆ ಕಡೆ ತೆಗೆದು ಈ ಕಡೆ ಇಡ್ಸಿದ್ವಿ, ನಾವು ಬೇರೆ ಬೇರೆ ನಾವು ಮನೆಗಳಲ್ಲಿ ಇನ್ನ ತುಂಬಾ ಚೇಂಜಸ್ ಅನ್ನ ಮಾಡಿದ್ವಿ, ಆದ್ರೂ ಏನು ಯೂಸ್ ಆಗ್ತಿಲ್ಲ, ಸೇಮ್ ಪ್ರಾಬ್ಲಮ್ಸ್ ಇದೆ ನಮ್ಮ ಮನೇಲಿ, ಏನು ಅಂತ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ. ಯಾಕೆಂದ್ರೆ ಈಗಿನ ಒಂದು ದುಬಾರಿ ಯುಗದಲ್ಲಿ ಒಂದು ಸರಿ ಮನೆ ಕಟ್ಬಿಟ್ರೆ ಅದನ್ನ ಚೇಂಜ್ ಮಾಡೋದು ತುಂಬಾ ಕಷ್ಟ ಇದೆ, ತುಂಬಾ ದುಬಾರಿ ಆಗತ್ತೆ, ಅದಕ್ಕೆಲ್ಲ ತುಂಬಾ ನೀವು ಎಕ್ಸ್ಪೆನ್ಸಸ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಎಲ್ಲರೂ ಅನುಕೂಲಸ್ಥರಾಗಿರಲ್ಲ. ಹಾಗಾಗಿ ಕೆಲವು ನಮಗೆ ಯೂನಿವರ್ಸ್ ಏನ್ ಮಾಡಿದೆ, ಕೆಲವು ಕಲರ್ಸ್ ಗಳನ್ನ ಕೊಟ್ಟಿದೆ. ಆ ಒಂದು ಕಲರ್ಸ್ ಗಳನ್ನ ನಮ್ಮ ಮನೆಗಳಲ್ಲಿ ಯೂಸ್ ಮಾಡಿದ್ರೆ ನಮ್ಮ ಸೈಕಾಲಜಿ ಚೇಂಜ್ ಆಗುತ್ತೆ. ಆಮೇಲೆ colortherapy ಇದೆಯಲ್ಲ, ಮೈಂಡ್ಗೆ ತುಂಬಾ ಪ್ರಭಾವ ಬೀರುತ್ತೆ. ಆ ಕಲರ್ಸ್ ಗಳನ್ನ ಯೂಸ್ ಮಾಡಿಕೊಂಡು ನಾವು ನಮಗೆ ಬೇಕಾದನ್ನ ನಾವು ಪಡ್ಕೋಬಹುದು. ಹಾಗೇನೆ ಮನೆಗಳಲ್ಲಿ ಏನು ಕ್ಲೇಶಗಳಿರುತ್ತೆ, ಏನು ಜಗಳಗಳಿರುತ್ತೆ, ಹಾಗೇನೆ ಏನು ದುಡ್ಡಿನ ಒಂದು ತೊಂದರೆ ಇರುತ್ತೆ, ಮದುವೆ ಆಗ್ತಾ ಇರಲ್ಲ, ಜಾಬ್ ಸಿಗ್ತಾ ಇರಲ್ಲ, ಬಿಸ್ನೆಸ್ ಅಲ್ಲೇ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ, ಇದನ್ನೆಲ್ಲ ನಾವು ನಿವಾರಿಸ್ಕೋಬಹುದು. ಹಾಗಾದ್ರೆ ಹೇಗೆ, ಬನ್ನಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮೊದಲನೇದಾಗಿ ನಾವು ಮನೆಯ ನಾರ್ತ್ ಡೈರೆಕ್ಷನ್ ಬಗ್ಗೆ ಮಾತಾಡೋಣ. ನಾರ್ತ್ ಡೈರೆಕ್ಷನ್ ಜಲತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಅಂದ್ರೆ ಅದು ವಾಟರ್ ಎಲಿಮೆಂಟ್. ಹಾಗಾದ್ರೆ ಆ ಒಂದು ನಾರ್ತ್ ಡೈರೆಕ್ಷನ್ ಅಲ್ಲಿ ಯಾವ ಕಲರ್ ಇರಬೇಕು? ಸೊ ಇಲ್ಲಿನ ಕಲರ್ ಯಾವ್ದಿರ್ಬೇಕು ಅಂದ್ರೆ ಅದು ಬ್ಲೂ ಆಗಿರ್ಬೇಕು. ಯಾಕೆಂದ್ರೆ ಅದು ವಾಟರ್ ಎಲಿಮೆಂಟ್ ನ ರೆಪ್ರೆಸೆಂಟ್ ಮಾಡೋದ್ರಿಂದ ಬ್ಲೂ ಕಲರ್ ಆಗಿರ್ಬೇಕು. ಅಫ್ಕೋರ್ಸ್ ನೀರಿಗೆ ಯಾವುದೇ ಕಲರ್ ಇಲ್ಲ, ನಮ್ಗೆ ಗೊತ್ತಿದೆ, ಆದ್ರೆ ಅದು ಆಕಾಶದ ಕಲರ್ ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಮಗೆ ಗೊತ್ತು ಸಮುದ್ರ ಬೆಳಗ್ಗೆ ನೀಲಿ ಆಗಿರುತ್ತೆ, ರಾತ್ರಿ ಕಪ್ಪಗಾಗತ್ತೆ ಅಂತ. ಹಾಗೆ ನಾರ್ತ್ ಡೈರೆಕ್ಷನ್ ಅಲ್ಲಿ ಆಲ್ಮೋಸ್ಟ್ ನೀವು ಬ್ಲೂ ಕಲರ್ ನ ಡಾಮಿನೆಂಟ್ ಮಾಡಿ ಇಡಬೇಕಾಗತ್ತೆ. ನಾರ್ತ್ ಡೈರೆಕ್ಷನ್ ನಿಮ್ಗೆ ಆಪರ್ಚುನಿಟೀಸ್ ನ ತಂದ್ಕೊಡುತ್ತೆ. ಅಂದ್ರೆ ಅದು ನಿಮ್ಮ ಪ್ರಮೋಷನ್ಸ್ ಇರ್ಬೋದು, ನಿಮ್ಮ ಪ್ರಾಜೆಕ್ಟ್ಸ್ ಇರ್ಬೋದು, ಟೆಂಡರ್ಸ್ ಇರ್ಬೋದು, ಹಾಗೇನೆ ನಿಮ್ಮ ಒಂದು ಜಾಬ್ ಇರ್ಬೋದು. ಹೀಗೆ ನಿಮ್ಮ ಆಪರ್ಚುನಿಟೀಸ್ ನ ಬೇರೆ ಬೇರೆ ಆಪರ್ಚುನಿಟೀಸ್ ನ ನಿಮಗೆ ನಾರ್ತ್ ಡೈರೆಕ್ಷನ್ ತಂದು ಕೊಡುತ್ತೆ. ನಾರ್ತ್ ಡೈರೆಕ್ಷನ್ ಅಲ್ಲಿ ಯೆಲ್ಲೋ ಕಲರ್ ನ ಡಾಮಿನೆಂಟ್ ಮಾಡಿದ್ರೆ ಯೆಲ್ಲೋ ಕಲರ್ ಅದು ಅರ್ತ್ ಎಲಿಮೆಂಟ್. ಅರ್ತ್ ಏನ್ ಮಾಡುತ್ತೆ?
ನೀರನ್ನ ಸೋಕ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಯೆಲ್ಲೋ ಕಲರ್ ಅಲ್ಲಿ ಇರ್ಕೂಡ್ದು. ಯೆಲ್ಲೋ ಕಲರ್ ಇದ್ರೆ ನಿಮ್ಮ ಆಪರ್ಚುನಿಟೀಸ್ ಆಗ್ಲಿ, ನಿಮ್ಮ ಒಂದು ನಾರ್ತ್ ಡೈರೆಕ್ಷನ್ ಇಂದ ಏನೇನ್ ಬರ್ತಾ ಇರುತ್ತೆ ಅದೆಲ್ಲ ಸ್ಟಕ್ ಆಗ್ಬಿಡುತ್ತೆ. ಹಾಗಾಗಿ ನಾರ್ತ್ ಡೈರೆಕ್ಷನ್ ಅಲ್ಲಿ ಆದಷ್ಟು ನೀವು ಬ್ಲೂ ಕಲರ್ ನ ಡಾಮಿನೇಟ್ ಮಾಡಿ. ಈಗಾಗಲೇ ನೀವು ಬೇರೆ ಕಲರ್ ಹಾಕ್ಸ್ಬಿಟ್ಟಿದ್ರೆ ಅಲ್ಲಿ ಸ್ಕ್ರೀನ್ ಗಳನ್ನ ಹಾಕಿ. ಸ್ಕ್ರೀನ್ ಗಳನ್ನ ಹಾಕಕ್ಕಾಗ್ಲಿಲ್ಲ ಅಂದ್ರೆ ಯಾವ್ದಾದ್ರು ಒಂದು ನೀಲಿ ಕಲರ್ದೊಂದು, ಬ್ಲೂ ಕಲರ್ ಡಾಮಿನೇಟ್ ಇರೋದೊಂದು ಪೇಂಟ್ ತಂದು ಹಾಕಿ, ಪೇಂಟಿಂಗ್ ತಂದು ಹಾಕಿ. ಇಲ್ಲ ಅಂದ್ರೆ ಬ್ಲೂ ಕಲರ್ ಯಾವ್ದಾದ್ರು ಒಂದು ಆರ್ಟಿಕಲ್, ಯಾವ್ದಾದ್ರು ಒಂದು ಡಿಸೈನ್ ಆರ್ಟಿಕಲ್ಸ್ ಬರುತ್ತಲ್ಲ, ಈಗೆಲ್ಲ ಮನೇಲಿ ಇಟ್ಕೊಳ್ತಾರಲ್ಲ ಶೋ ಪೀಸ್ಗಳು, ಆ ತರ ಒಂದು ಯಾವ್ದಾದ್ರು ಡಾಮಿನೆಂಟ್ ಆಗಿದ್ರೆ ಅಂತಂದ್ರೆ, ಇಲ್ಲ ಅಂದ್ರೆ ಒಂದು ವಾಟರ್ ಫೌಂಟೇನ್ ಇಟ್ಬಿಡಿ ಆ ನಾರ್ತ್ ಡೈರೆಕ್ಷನ್ ಅಲ್ಲಿ. ಆವಾಗ ನಿಮಗೆ ಆಪರ್ಚುನಿಟೀಸ್ ಅದಾಗಿ ಅದೇ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ. ನಾರ್ತ್ ಡೈರೆಕ್ಷನ್ ಅಲ್ಲಿ ರೆಡ್ ಅನ್ನ ಡಾಮಿನೇಟ್ ಮಾಡಿದ್ರೆ, ರೆಡ್ ಬಂದು ಅಗ್ನಿ ತತ್ವ, ಅದು ಫೈರ್ ಎಲಿಮೆಂಟ್. ಅವಾಗ ಏನಾಗುತ್ತೆ, ನಿಮ್ಮ ಆಪರ್ಚುನಿಟೀಸ್ ಎಲ್ಲ ನಂದು ಹೋಗ್ಬಿಡುತ್ತೆ. ಅಂದ್ರೆ ಫೈರ್ ಸಿಗಾಕೊಂಡಂಗ ಆಗ್ಬಿಡುತ್ತೆ, ನಂದಿ ಹೋಗುತ್ತೆ. ಅದಕ್ಕೋಸ್ಕರ ಅವಾಗ ಏನಾಗುತ್ತೆ, ಮನೇಲಿ ಜಗಳಗಳು, ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಹಣದ ಸಮಸ್ಯೆ, ಮನೇಲಿ ಯಾವಾಗ ನೋಡಿದ್ರು ಅಶಾಂತಿ, ಈ ತರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾರ್ತ್ ಅಲ್ಲಿ ನೀವು ಯೆಲ್ಲೋ ಡಾಮಿನೆನ್ಸ್ ಇರಬಾರ್ದು ಅಂಡ್ ಆಲ್ಸೋ ರೆಡ್ ಕೂಡ ಡಾಮಿನೆನ್ಸ್ ಇರಬಾರ್ದು. ಅಲ್ಲೇನಿದ್ರು ಬ್ಲೂ ಕಲರ್ ಮಾತ್ರ ಡಾಮಿನೆನ್ಸ್ ಇರಬೇಕು. ಅದನ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೌತ್ ಡೈರೆಕ್ಷನ್ ಬರೋಣ. ಸೌತ್ ಡೈರೆಕ್ಷನ್ ಅಲ್ಲಿ ಯಾವಾಗಲೂ ರೆಡ್ ಡಾಮಿನೆಂಟ್ ಇರಬೇಕು. ಯಾಕೆಂದ್ರೆ ರೆಡ್ ಕಲರ್ ಬಂದು ನಿಮ್ಮ ಕರೇಜ್ ಮತ್ತೆ ನಿಮ್ಮ ಕಾನ್ಫಿಡೆನ್ಸ್ ನ ರೆಪ್ರೆಸೆಂಟ್ ಮಾಡುತ್ತೆ. ರೆಡ್ ಕಲರ್ ಬಂದು ನೀವು ಯಾವುದೇ ರಿಸ್ಕ್ ತಗೊಳ್ಳೋದಕ್ಕೆ ರೆಡಿ ಆಗಿದ್ದೀರಾ ಅನ್ನೋದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗೇನೆ ನಿಮ್ಮ ರಿಲೇಶನ್ಶಿಪ್ ನ ಕೂಡ ಅದು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ರೆಡ್ ಕಲರ್ ಸೌತ್ ಅಲ್ಲಿ ಯಾವಾಗಲೂ ರೆಡ್ ಕಲರ್ ಡಾಮಿನೆಂಟ್ ಆಗಿರ್ಬೇಕು. ಏನಾದ್ರೂ ನೀವು ಸೌತ್ ಡೈರೆಕ್ಷನ್ ಅಲ್ಲಿ ಬ್ಲೂ ಕಲರ್ ನ ಡಾಮಿನೆಂಟ್ ಮಾಡಿದ್ರೆ ನಿಮಗೆ ಇಲ್ಲಿ ಅನ್ವಾಂಟೆಡ್ ಆಗಿ ಖರ್ಚುಗಳು ಜಾಸ್ತಿ ಆಗುತ್ತೆ. ಹಾಗೇನೆ ರಿಲೇಶನ್ಶಿಪ್ ಅಲ್ಲಿ ನಿಮಗೆ ಅನ್ವಾಂಟೆಡ್ ಆಗಿ ನಿಮಗೆ ಕ್ಲಾಶಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಚೆಕ್ ಮಾಡ್ಕೊಳ್ಳಿ, ಸೌತ್ ಡೈರೆಕ್ಷನ್ ಅಲ್ಲಿ ರೆಡ್ ಯಾವಾಗಲೂ ಡಾಮಿನೆಂಟ್ ಆಗಿರ್ಬೇಕು. ಅಲ್ಲಿ ಏನಾದ್ರೂ ನೀವು ಈಗಾಗಲೇ ಬೇರೆ ಬಣ್ಣಗಳನ್ನ ಬಳಸಿದ್ರೆ ಅವಾಗ ನೀವು ರೆಡ್ ಕಲರ್ ಏನಾದ್ರೂ ಒಂದು ಪೇಂಟಿಂಗ್ ಅಥವಾ ರೆಡ್ ಕಲರ್ ಕರ್ಟನ್ಸ್ ಹಾಕಿ, ಏನಾದ್ರು ಒಂದು ಆರ್ಟಿಕಲ್ ತಂದಿಡಿ, ಒಂದು ಪೇಂಟಿಂಗ್ ತಂದಿಡಿ, ಇಲ್ಲಾಂದ್ರೆ ಸ್ಕ್ರೀನ್ ಹಾಕೋದಕ್ಕೆ ಅಲ್ಲಿ ಅವಕಾಶ ಇದ್ರೆ ರೆಡ್ ಕಲರ್ ಸ್ಕ್ರೀನ್ ಹಾಕಿ. ಸೊ ಎಸ್ಪೆಷಲಿ ಸೌತ್ ವೆಸ್ಟ್ ಇದೆಯಲ್ಲ, ಅದು ನಿಮ್ಮ ರಿಲೇಶನ್ಶಿಪ್ ನ ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲೇನಾದ್ರೂ ನೀವು ಯೆಲ್ಲೋ ಅಥವಾ ಬ್ಲೂ ಹಾಕಿದಿದ್ರೆ ಇಮ್ಮಿಡಿಯೇಟ್ ಆಗಿ ಚೇಂಜ್ ಮಾಡಿ. ಅಲ್ಲಿಗೆ ನೀವು ರೆಡ್ ಏನಾದ್ರೂ ಒಂದು ರೆಡ್ ಕಲರ್ ಆರ್ಟಿಕಲ್ ಅಥವಾ ಏನಾದ್ರೂ ಒಂದು ಪೇಂಟಿಂಗ್ ಅಥವಾ ಏನಾದ್ರೂ ಒಂದು ಶೋ ಪೀಸ್ ಅನ್ನ ರೆಡ್ ಕಲರ್ ನ ತಂದಿಡಿ. ಇಮ್ಮಿಡಿಯೇಟ್ ಆಗಿ ಚೇಂಜ್ ಮಾಡ್ಬೇಕು ಅದನ್ನ. ಇಲ್ಲ ಅಂದ್ರೆ ಸುಮ್ಮನೆ ರಿಲೇಶನ್ಶಿಪ್ ಅಲ್ಲಿ ನಿಮಗೆ ಕ್ಲಾಶಸ್ ಆಗ್ತಾ ಬರ್ತಾ ಇರುತ್ತೆ. ಡೈರೆಕ್ಷನ್ ಬರೋಣ. ಈಸ್ಟ್ ಡೈರೆಕ್ಷನ್ ಅಲ್ಲಿ ಯಾವಾಗ್ಲೂ ಎಕ್ಸ್ಪರ್ಟ್ಸ್ ಏನು ಒಂದು ಡಿಮ್ಯಾಂಡ್ ಮಾಡ್ತಾರೆ ಅಂದ್ರೆ ಅಲ್ಲಿ ನೀವು ಗ್ರೀನ್ ಅಥವಾ ಬ್ರೌನ್ ಕಲರ್ ನ ಇಡಬೇಕಾಗತ್ತೆ. ಇಲ್ಲೇನಾದ್ರೂ ನೀವು ವೈಟ್ ಕಲರ್ ನ ಹಾಕ್ಸಿದ್ರೆ ಚೆಕ್ ಮಾಡಿ, ನಿಮ್ಮ ಹತ್ರ ಲೀಡ್ಸ್ ಇದ್ರು ಅದರಿಂದ ಪ್ರೊಡಕ್ಟಿವಿಟಿ ಬರ್ತಿರಲ್ಲ, ಅನ್ವಾಂಟೆಡ್ ಆಗಿ ಮನಿ ಹಾಗೆ ಸ್ಟಕ್ ಆಗ್ತಾ ಇರುತ್ತೆ. ಹಾಗೇನೆ ಎಲ್ಲಾ ಇದ್ರೂ ನೀವು ಏನು ಎಂಜಾಯ್ ಮಾಡೋದಕ್ಕಾಗಲ್ಲ, ಈ ತರ ಪ್ರಾಬ್ಲಮ್ಸ್ ಆಗೋಗುತ್ತೆ. ಅಲ್ಲಿ ಏನಾದ್ರೂ ವೈಟ್ ಈಸ್ಟ್ ಡೈರೆಕ್ಷನ್ ಅಲ್ಲಿ ವೈಟ್ ಕಲರ್ ಇದ್ರೆ ಅದನ್ನ ಚೆಕ್ ಮಾಡಿ. ನಾವು ಸುಮ್ ಸುಮ್ನೆ ನೋಡ್ತೀವಿ ರಿಲೇಶನ್ಶಿಪ್ ಅಲ್ಲಿ ಅನ್ವಾಂಟೆಡ್ ಆಗಿ ಸುಮ್ ಸುಮ್ನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ತಾ ಇರುತ್ತೆ. ಹಾಗಾಗಿ ಈಸ್ಟ್ ಡೈರೆಕ್ಷನ್ ಅಲ್ಲಿ ನೀವು ಆದಷ್ಟು ಗ್ರೀನ್ ಅಥವಾ ಬ್ರೌನ್ ಕಲರ್ ಡಾಮಿನೆಂಟ್ ಆಗಂತದ್ದು ಏನಾದ್ರೂ ಒಂದು ತಂದಿಡಿ. If possible painting change ಮಾಡಿಸಿ, ಇಲ್ಲ ಒಂದು ಸ್ಕ್ರೀನ್ ಹಾಕುವಾಗಿದ್ರೆ ಸ್ಕ್ರೀನ್ ಹಾಕಿಸ್ಬಿಡಿ.
ವೆಸ್ಟ್ ಡೈರೆಕ್ಷನ್ ಯಾವಾಗಲೂ ವೈಟ್ ಕಲರ್ ಡಾಮಿನೆಂಟ್ ಇರಬೇಕು. ಇಲ್ಲೇನಾದ್ರೂ ನೀವು ರೆಡ್ ಅಥವಾ ಯೆಲ್ಲೋ ಹಾಕ್ಸಿದ್ರೆ ನಿಮಗೆ ಅನ್ವಾಂಟೆಡ್ ಆಗಿ ಖರ್ಚುಗಳಾಗ್ತಾ ಇರುತ್ತೆ, ಅನ್ವಾಂಟೆಡ್ ಆಗಿ ನಿಮಗೆ ಮನಸ್ತಾಪಗಳಾಗ್ತಾ ಇರುತ್ತೆ, ಅನ್ವಾಂಟೆಡ್ ಆಗಿ ಅಶಾಂತಿಗಳು, ಅನಾರೋಗ್ಯಗಳು ಈ ತರ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ವೆಸ್ಟ್ ಡೈರೆಕ್ಷನ್ ಅಲ್ಲಿ ಬೇರೆ ಯಾವ್ದಾದ್ರು ವೈಟ್ ಬಿಟ್ಟು ಬೇರೆ ಕಲರ್ ಇದ್ರೆ ಸುಮ್ಮನೆ ಅನ್ವಾಂಟೆಡ್ ಆಗಿ ನಿಮಗೆ ಪ್ರಾಬ್ಲಮ್ಸ್ ಬರ್ತಾ ಹೋಗುತ್ತೆ. ಎಲ್ಲ ಇದ್ರೂ ಎಂಜಾಯ್ ಮಾಡೋದಕ್ಕಾಗಲ್ಲ, ಏನಾದ್ರೂ ಕಿರಿಕಿರಿ, ಏನಾದ್ರೂ ಒಂದು ಕಿರಿಕ್ ಆಗ್ತಾ ಇರೋದು. ಹಾಗಾಗಿ ಇದನ್ನ ಚೆಕ್ ಮಾಡ್ಕೊಳ್ಳಿ. ಅಫ್ಕೋರ್ಸ್ ಎಲ್ಲಾರು ಎಲ್ಲಾ ಕಡೆನೂ ಚೇಂಜ್ ಮಾಡೋದಕ್ಕಾಗಲ್ಲ. ಸೊ ಆದಷ್ಟು ಎಲ್ಲ ಡೈರೆಕ್ಷನ್ ಚೆಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ಫ್ಲವರ್ ಪಾಟ್ ಇರ್ಬೋದು, ಕರ್ಟನ್ಸ್ ಇರ್ಬೋದು, ತುಂಬಾ ಕಾಸ್ಟ್ಲಿದೇ ಆಗ್ಬೇಕಂತಿಲ್ಲ. ಯಾವ್ದಾದ್ರು ಒಂದು ವೈಟ್ ಕ್ರಿಸ್ಟಲ್ಸ್ ಇರ್ಬೋದು, ಒಂದು ವೈಟ್ ಬೌಲ್ ಅಲ್ಲಿ ವೈಟ್ ಕ್ರಿಸ್ಟಲ್ಸ್ ನ ತಂದು ಇಡ್ಬೋದು, ಇಲ್ಲ ಒಂದು ವೈಟ್ ಪೇಂಟಿಂಗ್ ನ ಇಡ್ಬೋದು. ಈ ತರ ಯಾವ್ಯಾವ ಕಲರ್ ಯಾವ ಡೈರೆಕ್ಷನ್ ಅಲ್ಲಿ ಯಾವ ಕಲರ್ ನ ಇಡಬೇಕು ಅಂತ ನಾನು ಹೇಳಿದ್ದೀನಲ್ಲ, ಅದನ್ನ ಚೆಕ್ ಮಾಡ್ಕೊಂಡು ಅದಕ್ಕೆ ರಿಲೇಟೆಡ್ ಏನಾದ್ರೂ ಆ ಡೈರೆಕ್ಷನ್ ಅಲ್ಲಿ ಇಡ್ತಾ ಹೋಗಿ. ಒಂದ್ ಸ್ವಲ್ಪ ದಿನ ಇದನ್ನ ಮಾಡ್ತಾ ಹೋಗಿ, ತುಂಬಾ ಇಂಪ್ರೂವ್ಮೆಂಟ್ ಸಿಗುತ್ತೆ. ಯಾಕೆಂದ್ರೆ ಕಲರ್ಸ್ ನಮ್ಮ ಜೀವನನ ಕಲರ್ಫುಲ್ ಆಗಿ ಮಾಡುತ್ತೆ. ಯಾವ ಡೈರೆಕ್ಷನ್ ಅಲ್ಲಿ ಯಾವ ಕಲರ್ ಇಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಹಾಗೇನೆ ನೆಕ್ಸ್ಟ್ ನಮ್ಮ ಬಟ್ಟೆಗಳ ಮೇಲೂ ಕಲರ್ ಬಟ್ಟೆಗಳ ಮೇಲೂ ನಮ್ಮ ಮೈಂಡ್ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.